ಸರ್, ಅವ್ರು ಬಿಟ್ಟು ಮುಂದೆ ಬಂದ್ಬಿಡಿ.
ಏ, ಸ್ವಲ್ಪ ಬಿಡ್ರಿ. ಏ, ಇರಮ್ಮ, ಏ, ಇರಮ್ಮ.
ಅದು ವರ್ಕಂಡವ್ರೆ, ವರ್ಕಂಡವ್ರೆ.
ಮೊದಲನೇದಾಗಿ ಪ್ರಜಾಪ್ರಭುತ್ವದಲ್ಲಿ ಚಳುವಳಿ, ಮೆರವಣಿಗೆ, ಹೋರಾಟ ಇರ್ತಕ್ಕಂಥದ್ದು. ನಾನು ತಮಗೆ ಹೇಳ್ತೀನಿ, 15ನೇ ವರ್ಷಕ್ಕೆ ನಾನು ಚಳವಳಿ ಶುರು ಮಾಡಿದೆ. ಮೊದಲನೇ ಪೊಲೀಸ್ ಕಮಿಷನರ್ ಚಾಂಡಿ, ಮೊದಲನೇ ಪೊಲೀಸ್ ಕಮಿಷನರ್. ಇಲ್ಲಿವರೆಗೂ ಹೋರಾಟ ಮಾಡ್ಕೊಂಡು ಬಂದಿದ್ದೀವಿ. ಇವತ್ತಿ ಪೊಲೀಸ್ನವರ ವರ್ತನೆ, ಇವರ ಗೂಂಡಾಗಿರಿ, ಇವರ ದರ್ಪ ಇದೆಲ್ಲ ನೋಡಿದ್ರೆ ಇದಕ್ಕಿಂತ ನಾಚಿಕೆಗೇಡು. ಇದೇನು ಇದು ಪೊಲೀಸ್ ರಾಜ್ಯವ? ಏನು ಹುಡುಗಾಟನ? ಇಲ್ಲಿ ಮಾತಾಡಕ್ ಬಿಡೋದಿಲ್ಲ, ತಳ್ತಾರೆ, ನೂಗ್ತಾರೆ. ಏನ್ ಹುಡುಗಾಟ ಇವ್ರದು? ಹೇಳೋರಿಲ್ಲ, ಕೇಳೋರಿಲ್ಲ. ಮೊನ್ನೆ RCB ಸಮಾರಂಭ, RCB ಸಮಾರಂಭದಲ್ಲಿ 11 ಜನ ಮಕ್ಕಳು ಸತ್ತೋಗಿದ್ದಾರೆ. 11 ಜನ ಮಕ್ಕಳು ಸತ್ತಿದ್ದಾರೆ. ಒತ್ತರಿಸ್ಬೇಡ. 11 ಜನ ಮಕ್ಕಳು ಸತ್ತಿದ್ದಾರೆ. ಆ ಮಕ್ಕಳ ಸತ್ತ ಪರಿಸ್ಥಿತಿ, ಸಾವಿಗೆ ಕಾರಣ ಯಾರು? ಈ ಪರಿಸ್ಥಿತಿಗೆ ಯಾರನ್ನ ಹೊಣೆ ಮಾಡಬೇಕು? ಇದು ಬಹಳ ಗಂಭೀರವಾದ. ಆ ಮಕ್ಕಳು ಒಬ್ಬೊಬ್ಬರುವೆ ಆ ಸಮಾಧಿಯ ಮುಂದೆ ಅವರ ತಂದೆ ತಾಯಿಗಳು ಕಣ್ಣೀರಿಡುವ ದೃಶ್ಯ ಎಲ್ಲರ ಕರುಳು ನೋವಾಗುತ್ತೆ. ಅಂತ ಪರಿಸ್ಥಿತಿಯನ್ನ ನಾನು ಬಹಳ ವರ್ಷ ಹೋರಾಟ ಮಾಡಿದ್ದೇನೆ. ಇದಕ್ಕೆ ನಿಜವಾಗಲೂ ಕಣ್ಣೀರಿಡುತ್ತೆ. ಸರ್ಕಾರದ ಅನೇಕರು ಉತ್ತರ ಕೊಡ್ತಾರೆ, ಇಲ್ಲಿ 11 ಜನ ಸತ್ತಿದ್ದಾರೆ, ಅಲ್ಲಿ ಕುಂಭಮೇಳದಲ್ಲಿ ಸಾಯಿಲ್ವೇ?
ಗಂಗಾ ನದಿಯಲ್ಲಿ ಸಾಯಲಿಲ್ವಾ? ಈ ತರ ಬಹಳ ಬುದ್ಧಿವಂತಿಕೆಯಿಂದ ಉತ್ತರ ಕೊಡ್ತಾ ಇದ್ದಾರೆ. ಅಲ್ಲೇನಾದ್ರೂ ಸಾಯ್ಲಿ ಪಾಪ, ನೀವ್ ಹೇಳಿ, ನಿಮ್ಮ ಕರ್ನಾಟಕ ಕಾನೂನು ಸುವ್ಯವಸ್ಥೆ ಸರ್ಕಾರ ತಾವು ಹೇಳಬೇಕು. ನಾನು ಹೇಳ್ತೀನಿ, ಸಿದ್ದರಾಮಯ್ಯನವರೇ, ಬಹಳ ಗೌರವ ನಿಮ್ಮ ಬಗ್ಗೆ ನನಗೆ. ಆದರೆ ಈ ಸಾರಿ ನಿಮ್ಮ ಸುತ್ತ ನಿಮ್ಮ ಕಣ್ಣೆದುರಿಗೆ ನಡೆದಂತ ಈ ಘಟನೆ ನಿಮಗೆ ಬಿಟ್ಟಿದ್ದೀನಿ. ತಾವೇ ನಿಮ್ಮ ಆತ್ಮವನ್ನ ಶೋಧನೆ ಮಾಡ್ಕೊಳ್ಳಿ.